ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಬಾಂಗ್ಡ ಮಸಾಲ ಫ್ರೈ ಮಾಡೋಣ. ನೋಡಿ, ಇದಕ್ಕೆ ನಾನು ಖಾರ ಪುಡಿ ಉಪ್ಪು ಹಾಕಿಟ್ಟಿದ್ದೀನಿ ತೊಳೆದ್ಬಿಟ್ಟು. ಸ್ವಲ್ಪ ಖಾರ ಪುಡಿ ಉಪ್ಪು ಹಿಡಿಬೇಕು ಚೆನ್ನಾಗಿ. ಅದಕ್ಕೊಂದು ದೊಡ್ಡ ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿಟ್ಕೊಳ್ಳೋಣ. ನೋಡಿ, ಇದು ಒಂದು ದೊಡ್ಡ ಟೊಮೊಟೊ, ಇದು ಹುಣಸೆಹಣ್ಣು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿ ಹಿಂಡಿದ್ರೆ ಬೇಗ ಚೆನ್ನಾಗಿ ಬರುತ್ತೆ. ನಾನು ಖಾರ ಪುಡಿ ಕೈಯಲ್ಲಿ ಮುಟ್ಟಿದ್ದೆ, ಅದಕ್ಕೋಸ್ಕರ ಇದು ಕೆಂಪುಗಿದೆ ನೋಡಿ. ಅದು ಕೈಯಲ್ಲಿ ಕಿವುಚಿದ್ದೆ ಹುಣಸೆಹಣ್ಣು. ನೋಡಿ, ಇದನ್ನೆಲ್ಲ ಸೈಡಿಗೆ ಇಟ್ಕೊಳ್ಳೋಣ. ಒಂದು ಹಂಚು ಇಟ್ಕೊಳ್ಳೋಣ. ಹಂಚಂದರೆ ಇದು ಗುಂಡಿ ಥರ ಇದೆ, ಅದಕ್ಕೆ ನಾನು ಇದೇ ಇಟ್ಟಿದ್ದೀನಿ. ಇದು ಕಾಯಿಲಿ ಎಣ್ಣೆ ಹಾಕೋಣ, ಒಂದು ಮೂರು ಟೇಬಲ್ ಸ್ಪೂನು ಎಣ್ಣೆ ಬಿಸಿ ಆಗಲಿ ಚೆನ್ನಾಗಿ. ಅದು ಕಾಯೋದು ಲೇಟ್ ಆಗುತ್ತೆ, ಇದು ಕಡಾಯಿ ದಪ್ಪ ಇದೆ, ಅದಕ್ಕೋಸ್ಕರ ಎಣ್ಣೆ ಕಾಯ್ದ ಮೇಲೆ ಈರುಳ್ಳಿ ಹಾಕಬೇಕು. ಇಲ್ಲಾಂದರೆ ಈರುಳ್ಳಿ ಕೆಂಪಾಗಲ್ಲ, ಒಂಥರ ಹಸಿ ಹಸಿ ಆಗುತ್ತೆ. ಎಣ್ಣೆ ಬಿಸಿ ಆದಮೇಲೆ ನಾವು ಇದು ಈರುಳ್ಳಿ ಹಾಕೋಣ ಫಸ್ಟಿಗೆ. ಮೊದಲಿಗೆ ಎಣ್ಣೆ ಬಿಸಿಯಾಗಿದೆ ನೋಡಿ, ಈರುಳ್ಳಿ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಅದು ಬಾಡಬೇಕು. ಬಾಡಿದ ಮೇಲೆ ನಾವು ಬೇರೆ ಪದಾರ್ಥಗಳು ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾವು ಕರ್ಬೇವಿನ ಸೊಪ್ಪು ನೋಡಿ ಒಂದು ಮೆಣಸಿನ್ಕಾಯಿ ಹಾಕ್ತೀನಿ, ಅದು ಸ್ವಲ್ಪ ಫ್ರೈ ಆಗಲಿ. ಇದೆಲ್ಲ ಆದಮೇಲೆ ನೋಡಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೊಳ್ಳೋಣ. ಇದು ನೋಡಿ ಕಲ್ಲಲ್ಲೇ ಗೆಜ್ಜಿಟ್ಕೊಂಡಿದ್ದೆ ನಾನು, ಸಿಪ್ಪೆ ತೆಗೆದ್ಬಿಟ್ಟು. ನೋಡಿ, ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇದು ಚೆನ್ನಾಗಿ ಆಗಿದೆ, ಇದು ಬೆಂದಿದೆ. ಇದೆಲ್ಲ ಫ್ರೈ ಆದಮೇಲೆ ನಾವು ಟೊಮೊಟೊ ಹಾಕೋಣ. ಒಂದು ದೊಡ್ಡ ಟೊಮೊಟೊ ಸಾಕು, ಹಣ್ಣಾಗಿರೋದು. ಬೇಕಂದರೆ ನೀವು ಒಂದು ಜಾಸ್ತಿ ಮಸಾಲೆ ಬೇಕಂದರೆ ಒಂದು ಎರಡು ಮೂರು ತಗೋಬೋದು. ನಾನು ಒಂದೇ ಸಾಕು ಅಂತ ತಗೊಂಡಿದ್ದೆ. ನೋಡಿ, ಇದೆಲ್ಲ ಆಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ ಇವಾಗ. ಈ ಮಸಾಲೆ ಎಲ್ಲದಕ್ಕೂ ಉಪ್ಪು ಹಿಡಿಬೇಕಲ್ಲ, ಸ್ವಲ್ಪ ಮಸ ಉಪ್ಪು ಹಾಕಿದ್ರೆ ಟೊಮೊಟೊನೂ ಸ್ವಲ್ಪ ಬಾಡುತ್ತೆ. ಇದಕ್ಕೇ ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ನಾನು ಮೀನಿಗೂ ಸ್ವಲ್ಪ ಹಾಕಿಟ್ಟಿದ್ದೀನಿ ಖಾರದ ಪುಡಿ ಮತ್ತು ಉಪ್ಪು. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ನೋಡಿ ಹಾಕ್ಕೊಬೇಕು, ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಮಸಾಲೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಮೀನು ಜೊತೆ. ಈ ಚಳಿ ಚಳಿಗೆ ಮಳೆ ಬೇರೆ ಹಿಡ್ದೈತೆ ನೋಡಿ, ಇದಕ್ಕೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ನಾವು ಯಾವಾಗಲೂ ಕಬ್ಬಿಣದ ಇದರಲ್ಲೇ ಮಾಡಬೇಕು, ಇಲ್ಲ ಬಾಣಲಿ ಇಟ್ಕೋಬೋದು. ನಾನ್ ಸ್ಟಿಕ್ಕಲ್ಲಿ ಜಾಸ್ತಿ ಮಾಡಬಾರ್ದು ಅಡುಗೆ, ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಇವಾಗೆಲ್ಲ ನಾನ್ ಸ್ಟಿಕ್ಕೇ ಉಪಯೋಗಿಸ್ತಾರಲ್ಲ, ಅದೊಂದು ಸ್ಟೈಲ್ ಆಗಿದೆ ಜನಕ್ಕೆಲ್ಲ. ನೋಡಿ, ಇದು ಮೀನೆಲ್ಲ ಇಟ್ಟೋಣ ಚೆನ್ನಾಗಿ.
ಮೂರು ನೋಡಿ ಎಲ್ಲ ಆಯಿತು ಒಟ್ಟಿಗೆ. ಅದರಲ್ಲಿರೋ ಖಾರ ಪುಡಿ, ಉಪ್ಪು ಅದೆಲ್ಲ ಮೀನಿಗೆ ಹಚ್ತಾ ಇದ್ದೀನಿ ಫುಲ್ಲು. ಇದು ಹಾಕ್ಬಿಟ್ಟು ಸೈಡಲ್ಲಿರೋ ಮಸಾಲೆನೆಲ್ಲ ಅದ್ರ ಮೇಲೆ ಹಾಕಿ ಸ್ವಲ್ಪ ನೀರು ಹಾಕೋಣ. ಬೇಕಂದರೆ ನೀರು ಹಾಕಿ ನೀವು, ಬೇಡ ಅಂದರೆ ಎಣ್ಣೆಲೆ ಬೇಯುತ್ತೆ. ಸ್ವಲ್ಪ ನಾನು ನೀರು ಹಾಕ್ತೀನಿ ಇದಕ್ಕೆ. ಅದು ಒತ್ತೋಗಬಾರ್ದು, ಸಣ್ಣ ಉರಿಲಿಟ್ಬೇಕು. ಮುಚ್ಚಳ ಇಟ್ಟಿದ್ರೆ ಅದ್ರ ಕಾವಲ್ಲಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸ್ವಲ್ಪ ನೀರು ಹಾಕ್ತೀನಿ ನೋಡಿ ಸೈಡಲ್ಲಿ. ಸ್ವಲ್ಪ ನೀರು ಹಾಕಿ ಇದಕ್ಕೊಂದು ಮುಚ್ಚಳ ಇಟ್ಟಿದ್ರೆ ಆಯಿತು. ಎಲ್ಲ ಮಸಾಲೆ ಚೆನ್ನಾಗಿ ಹಿಡಿದಿರುತ್ತೆ. ಸ್ವಲ್ಪ ಹೊತ್ತು ಮುಂಚೆನೇ ನೀವು ಖಾರ ಪುಡಿ ಉಪ್ಪು ಹಾಕಿಟ್ಟಿದ್ರೆ ಅದಕ್ಕೆ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳಂದಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ಇದಾಗಿದೆ. ಇದಕ್ಕೊಂದು ಮುಚ್ಚಳ ಇಟ್ಟೋಣ. ಅದ್ರ ಕಾವಲ್ಲೇ ಬೇಯ್ಕೊಂಡಿರುತ್ತೆ ನೋಡಿ. ನಾನು ಉಲ್ಟಾ ಮಾಡಿದ್ದೆ, ಬೆಂದಿದೆ ನೋಡಿ, ಎರಡು ಸೈಡು ಬೆಂದಿದೆ ಚೆನ್ನಾಗಿ. ಇದೊಂದು ಪ್ಲೇಟಿಗೆ ತಗೊಳ್ಳೋಣ ನಾವು. ಆಗಿದೆ ಇದು ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ, ಮಸಾಲೆ ಎಲ್ಲ ಹಿಡಿದಿದೆ ಅದಕ್ಕೆ. ನೋಡಿ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಇದು ಮಸಾಲೆನೂ ಹಂಗೆ ತಿನ್ಬೋದು. ನಾನು ಇದ್ರ ಜೊತೆ ಏನೂ ಮಾಡಿಲ್ಲ. ಸಂಜೆ ಒಳ್ಳೆ ಮಳೆ ಬರ್ತಾ ಇದೆಯಲ್ಲ, ಚಳಿಯೂ ಇದೆ, ಮಳೆಯೂ ಬರ್ತಾಯಿದೆ, ಚಳಿ ಚಳಿ ಹಿಡ್ದೈತೆ. ಅದಕ್ಕೆ ಈ ಈ ಥರ ಮೀನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿರಿ, ಹಾಗೆ ಮುಚ್ಚುತ್ತೀನಿ ನಾನು. ಅದ್ರ ಕಾವಲಿನ್ನೂ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ. ನೋಡಿ ಹೇಗಿದೆ ಅಂತ ಟೇಸ್ಟ್ ನೋಡೋಣ ನಾವೀಗ ಈಗ ತಿಂದು. ಇದ್ರ ಜೊತೆ ಈರುಳ್ಳಿ ನೆಂಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ರಿ. ತುಂಬ ಚೆನ್ನಾಗಿರುತ್ತೆ ಈ ಮಸಾಲೆ. ಹಂಗೇ ತಿನ್ಬೋದು, ಒಬ್ಬರೇ ಮೂರು ಮೀನು ತಿಂದಾಕ್ಬೋದು, ಆ ಥರ ಟೇಸ್ಟ್ ಇದೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಏನು ಜಾಸ್ತಿ ಪದಾರ್ಥನೇ ಇಲ್ಲ ಇದಕ್ಕೆ, ಹಾಕ ಹಾಕಂಗಿಲ್ಲ. ಸ್ವಲ್ಪ ಪದಾರ್ಥದಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಎಲ್ರಿಗೂ ಬಾಯ್ ಬಾಯ್.